ಬಾರ್ ತೆರೆಯಲು ಅನುಮತಿ ನೀಡದಂತೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಬಾರ್ ತೆರೆಯಲು ಅನುಮತಿ ನೀಡದಂತೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ನಂಜನಗೂಡಿನ ದೇವಿರಮ್ಮನಹಳ್ಳಿ ಗೇಟ್ ಬಳಿ ಧರಣಿ ಮಾಡಲಾಗ್ತಿದೆ. ರಸ್ತೆ ತಡೆದು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ನೂರಾರು ವಿದ್ಯಾರ್ಥಿಗಳು. ಇಪ್ಪತ್ತು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ವೃತ್ತದಲ್ಲಿ ಕುಡುಕರ ಹಾವಳಿ ಹೆಚ್ಚಾಗ್ತಾ ಇದೆ. ನಿವಾಸಿಗಳಿಗೆ ಅನುಮತಿಯನ್ನ ಕೊಡುವುದರಿಂದ ಪರಿಸರ ಕಲುಷಿತವಾಗುತ್ತೆ, ನಮಗೂ ಕೂಡ ತೊಂದರೆಗಳಾಗತ್ತೆ ಅಂತ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕುಡುಕರಿಂದ ದಿನನಿತ್ಯ ಅಪಘಾತಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಕುಡಿದು ವಾಹನವನ್ನ ಚ ಚಲಾಯಿಸ್ತಾರೆ, ಈ ಸಂದರ್ಭದಲ್ಲಿ ಆಕ್ಸಿಡೆಂಟ್ಗಳಾಗುತ್ತೆ. ಬಾರ್ ತೆರೆಯಲು ಅನುಮತಿಯನ್ನ ನೀಡಬಾರದು ಅಂತ ವಿದ್ಯಾರ್ಥಿಗಳು ಈಗ ಪ್ರತಿಭಟನೆಗೆ ಇಳಿದಿರುವಂತದ್ದು. ನಂಜನಗೂಡಿನ ದೇವಿರಮ್ಮನಹಳ್ಳಿ ಗೇಟ್ ಬಳಿ ಧರಣಿಯನ್ನ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಕಾರಣ ಬಾರ್ ತೆಗಿಲಿಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು, ಇದರಿಂದ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಇಪ್ಪತ್ತು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ವೃತ್ತ ಇದೆ, ಆ ವೃತ್ತದಲ್ಲಿ ಬಾರ್ ತೆಗಿಲಿಕ್ಕೆ ಅನುಮತಿಯನ್ನ ಕೊಟ್ರೆ ಬಹಳಷ್ಟು ತೊಂದರೆಗಳಾಗುತ್ತೆ. ದಿನನಿತ್ಯ ಆ, ಕುಡುಕರಿಂದ ಹೆಚ್ಚಾಗ್ತಾ ಇದೆ ಸಮಸ್ಯೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಬಾರ್ ತೆಗಿಲಿಕ್ಕೆ ಅನುಮತಿಯನ್ನ ಕೊಡಬಾರ್ದು ಅಂತ ರೋಡಿಗಿಳಿದು ಪ್ರತಿಭಟನೆಯನ್ನ ವಿದ್ಯಾರ್ಥಿಗಳು ಕೂಡ ಮಾಡ್ತಾ ಇರುವಂತದ್ದು. ಏನೋ ರಸ್ತೆ ತಡೆದು ತಾಲೂಕು ಆಡಳಿತ ಮತ್ತು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಳಿಕ ತಾಲೂಕು ಗ್ರೇಡ್ ಟೂ ತಹಶೀಲ್ದಾರ್ ಮಹೇಶ್ ಪಾಟೀಲ್ರಿಗೆ ಮನವಿ ಪತ್ರವನ್ನ ಸಲ್ಲಿಸಿ ಬಾರ್ ತೆರೆಯಲು ಅವಕಾಶ ನೀಡದಂತೆ ಮನವಿಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಯಾಕೆ ಅಂತ ಅಂದ್ರೆ ಆ ಈಗ ಗೊತ್ತಿರುತ್ತೆ ಎಲ್ಲಾ ಕಡೆ ಕೂಡ ಮಕ್ಕಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ವಯಸ್ಸಾದವ್ರು ಎಲ್ರೂ ಕೂಡ ಓಡಾಡ್ತಾರೆ. ಇಂಥ ಸಂದರ್ಭದಲ್ಲಿ ಬಾರ್ ತೆಗೆದ್ರೆ ಬಹಳಷ್ಟು ಸಮಸ್ಯೆಗಳಾಗುತ್ತೆ. ಆ ಕುಡುಕರ ಹಾವಳಿಯಿಂದ ಹುಡುಗಿಯರಿಗೆ ಬಹಳಷ್ಟು ತೊಂದರೆಗಳಾಗುತ್ತೆ, ಮಹಿಳೆ ಒಂದು ವಿಚಾರದಿಂದಾಗಿ ಕಾರಣಕ್ಕೂ ತೆಗಿಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಡಿ ಅಂತ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಏನೋ ಇಪ್ಪತ್ತು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ವೃತ್ತದಲ್ಲಿ ತೆಗಿಬೇಕು ಅಂತ ಡಿಸೈಡ್ ಆಗಿರುವಂತದ್ದು ಮೇ ಬಿ, ಆದ್ದರಿಂದ ಕೊಡಬೇಡಿ, ಇದರಿಂದ ಬಹಳಷ್ಟು ತೊಂದರೆ ಆಗುತ್ತೆ. ಜೊತೆಗೆ ಏನು ಆ ಕುಡಿ ವಾಹನವನ್ನ ಚಲಾವಣೆ ಮಾಡೋದ್ರಿಂದ ಎಲ್ಲ ಒಂದು ಕಡೆ ಅಪಘಾತಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ, ಇದರಿಂದ ಬಹಳಷ್ಟು ಪ್ರಾಬ್ಲಮ್ಗಳು ಕೂಡ ಆಗ್ತಾ ಇದೆ. ಸೊ ಆದ್ದರಿಂದ ದಯವಿಟ್ಟು ಯಾವುದೇ ಕಾರಣಕ್ಕೂ ಮನವಿ ಮಾಡ್ತಾ ಇದೀವಿ, ಬಾರ್ ತೆಗಿಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಡಿ ಅಂತ ವಿದ್ಯಾರ್ಥಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ.
ಇದು ಸಂಪೂರ್ಣವಾಗಿ ಸಾರ್ವಜನಿಕ ಉಪಯುಕ್ತವಾದ ಸ್ಥಳವಾದ್ದರಿಂದ ಇಲ್ಲಿ ಬಾರ್ ತೆರೆಯಲು ಅನುಮತಿ ನೀಡಬಾರದು ಎಂದು ವಿದ್ಯಾರ್ಥಿ ಸಂಘಟನೆಗಳು, ವಿವಿಧ ಸಂಘಟನೆಗಳವರು ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕು ಪ್ರತಿಭಟನೆ ಮಾಡಿ ಬಾರ್ ತೆರೆಯದಂತೆ ಆಗ್ರಹಿಸಿರುತ್ತೇವೆ. ಒಂದು ವೇಳೆ ಬಾರ್ ತೆರೆಯಲು ಅನುಮತಿ ನೀಡಿದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿ, ಸಾರ್ವಜನಿಕ ಹಿತದೃಷ್ಟಿಯಿಂದ, ವಿದ್ಯಾರ್ಥಿ ಹಿತದೃಷ್ಟಿಯಿಂದ ಬಾರ್ ತೆರೆಯಲು ಅನುಮತಿ ನೀಡಬಾರದೆಂದು ಕೋರಲಾಗಿದೆ. ಈ ಪ್ರತಿಭಟನೆಯ ಈ ಸಂದರ್ಭದಲ್ಲಿ ನಮ್ಮ
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಈಗಾಗಲೇ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಬಾರ್ನ ತೆಗಿಬಾರ್ದು, ಅನುಮತಿಯನ್ನ ಕೊಡಬಾರ್ದು ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ತಹಶೀಲ್ದಾರ್ ಏನೆಲ್ಲ ಹೇಳಿದ್ದಾರೆ?
ಆ ಖಂಡಿತ ರಚನಾ, ನಂಜನಗೂಡು ತಾಲೂಕಿನಲ್ಲಿ ಅಂತ ಇವತ್ತು ಒಂದು ವಿದ್ಯಾರ್ಥಿಗಳ ಒಂದು ಪ್ರತಿಭಟನೆ ಆಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ನಂಜನಗೂಡು ತಾಲೂಕಿನ ಬಸವೇಶ್ವರ ವೃತ್ತ ಅಂದ್ರೆ ದೇವಿರಮಳಿ ಗೇಟ್ ಬಳಿ ಇರುವಂತ ಬಸವೇಶ್ವರ ವೃತ್ತದಲ್ಲಿ ಬಳಿಯಲ್ಲಿ ಆ ವಿದ್ಯಾರ್ಥಿಗಳ ಒಂದು ಪ್ರತಿಭಟನೆ ಮಾಡುವಂತ ಹೇಳ್ಬೋದು. ವಿದ್ಯಾರ್ಥಿಗಳು ಮತ್ತು ಪ್ರಮುಖ ಸಂಘಟನೆಗಳಂದ್ರೆ ವೀರಶೈವ ಸಂಘಟನೆ ಮುಖಂಡರು ಸಹ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬಾ ಈ ಒಂದು ರಸ್ತೆ ಅಂದ್ರೆ ಬಸವೇಶ್ವರ ಸರ್ಕಲ್ ಬಳಿಯಲ್ಲಿರುವಂತ ಒಂದು ಏನು ಕಾಂಪ್ಲೆಕ್ಸ್ ನಲ್ಲಿ ಭಾರತೀಯಗಳು ಅನುಮತಿ ನೀಡಬಾರದು ಅನ್ನೋದು ವಿದ್ಯಾರ್ಥಿಗಳ ಒಂದು ಒತ್ತಾಯ ಆಗಿತ್ತು. ಯಾಕಂದ್ರೆ ಈ ಒಂದು ಸರ್ಕಲ್ ನಲ್ಲಿ ಭಾರತ ಒಂದು ಭಾರತ ಇದ್ರೆ ಸಾಕಷ್ಟು ಒಂದು ಅಂದ್ರೆ ನಮ್ ಪ್ರಮುಖವಾಗಿ ಗುಂಡ್ಲುಪೇಟೆ ಮತ್ತು ಮೈಸೂರಿಗೆ ಒಂದು ಪ್ರಮುಖ ಸಂಪರ್ಕ ಕಲ್ಪಿಸುವಂತ ಸುಮಾರು ಇಪ್ಪತ್ತು ಗ್ರಾಮಗಳಿಗೆ ಒಂದು ಸಂಪರ್ಕ ಕಲ್ಪಿಸುವಂತ ರಸ್ತೆಗೆ ಜೊತೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತೆ ಅದೇ ಕಾಲ ಆ ಒಂದು ಪ್ರದೇಶದಲ್ಲಿ ಕಾಲೇಜುಗಳಿದೆ, ಮತ್ತೆ ಪಕ್ಕದಲ್ಲಿರುವಂತ ಕಾರ್ಮಾ ಸ್ಕೂಲ್ ಇದೆ, ಮತ್ತೆ ತಾಲೂಕು ಆಡಳಿತ ಕಚೇರಿ ಕೇಂದ್ರ ಇದೆ, ಮತ್ತು ಏನು ಪಕ್ಕ ಸಾಯಿಬಾಬಾ ಕೇಂದ್ರ ಆ ದೇವಸ್ಥಾನ ಇದೆ, ಜೊತೆಗೆ ವೀರ ಶರಣ ಮಠದ ಒಂದು ಮಠ ಇದೆ ಅಂತ ಅಲ್ಲಿನ ವಿದ್ಯಾರ್ಥಿಗಳು ಒಂದು ಪ್ರತಿಭಟನೆ ಭಾಗವಹಿಸಿ ಕೇಳ್ತಾ ಇದ್ರು. ಜೊತೆಗೆ ಆ ಒಂದು ಪ್ರತಿಭಟನೆಯಲ್ಲಿ ಆ ಒಂದು ವಿದ್ಯಾರ್ಥಿಗಳ ಪ್ರಮುಖ ಬೇಡಿಕೆ ಅಂದ್ರೆ ಇಲ್ಲಿ ನಮಗೆ ಏನು ಬಾರ ತೆಗೆಯಲು ಅನುಮತಿ ನೀಡಬಾರದು ನಮ್ಮ ಪ್ರಮುಖ ಒಂದು ಬೇಡಿಕೆಯಾಗಿದೆ. ಯಾಕೆಂದ್ರೆ ನಮ್ಗೆ ದಿನನಿತ್ಯವಾಗಿ ನಾವು ಇಲ್ಲಿ ಇದೇ ರಸ್ತೆ ಮುಖಾಂತರ ಓಡಾಡಬೇಕು. ಜೊತೆಗೆ ಇಲ್ಲಿ ಮಹಿಳೆಯರು ಮತ್ತು ಸಾರ್ವಜನಿಕರು ಒಂದು ಓಡಾಡೋ ರಸ್ತೆಗೆ ಜೊತೆಗೆ ಆ ಒಂದು ಸರ್ಕಲ್ ಅಲ್ಲಿ ಒಂದು ಬಸ್ ನಿಲ್ದಾಣ ಇದ್ದಿದ್ರಿಂದ ತೊಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅನ್ನೋದು ಒಂದು ವಿದ್ಯಾರ್ಥಿಗಳ ಒಂದು ಆ ಪ್ರತಿಭಟನೆ ಪ್ರತಿಭಟನೆ ಆಗಿತ್ತು ಅಂತ ಹೇಳ್ಬೋದು. ಈ ಈ ಒಂದು ಸಂದರ್ಭದಲ್ಲಿ ತಾಲೂಕು ಆಡಳಿತ ಕೇಂದ್ರದ ಕಚೇರಿಯಿಂದ ಗ್ರೇಡ್ ಟು ಉಪ ತಹಸೀಲ್ದಾರ್ ಅಂತ ಮಹೇಶ್ ಕುಮಾರ್ ಒಂದು ಪ್ರತಿಭಟನೆ ಮಹೇಶ್ ಪಾಟೀಲ್ ಅವರ ಪ್ರತಿಭಟನೆ ಸ್ಥಳಕ್ಕೆ ಒಂದು ಹಾಜರಾದರು. ಈ ಒಂದು ಹಿನ್ನೆಲೆಯಲ್ಲಿ ಅವರೇ ಅವರಿಗೆ ಇಲ್ಲಿ ನಮ್ಗೆ ಭಾರತೀಯ ತೆರೆಯಲು ಅನುಮತಿ ನೀಡಬಾರದು ಎನ್ನುವುದು ಒಂದು ವಿದ್ಯಾರ್ಥಿಗಳು ಮತ್ತು ವೀರಶೈವ ಮುಖಂಡರ ಒಂದು ಬೇಡಿಕೆಯಾಗಿತ್ತು. ಈ ಬಗ್ಗೆ ಅವರಿಗೆ ಪ್ರತಿಭಟನೆ ಮನವಿ ಸಲ್ಲಿಸುತ್ತಾರೆ ಅಂತ ಹೇಳ್ಬೋದು. ಅವರು ಸಹ ಈ ವಿಚಾರವಾಗಿ ಸರ್ಕಾರಕ್ಕೆ ಮತ್ತು ತಾಲೂಕು ಆಡಳಿತ ಕೇಂದ್ರಕ್ಕೆ ನಾವು ವಿಚಾರ ತಲುಪಿಸಿ ನಾವು ಆ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಅನ್ನುವುದು ಆ ಗ್ರೇಡ್ ಟು ತಹಸೀಲ್ದಾರ್ ಮಹೇಶ್ ಪಾಟೀಲ್ ಅವರೊಂದು ಮಾತಾಗಿತ್ತು ಅಂತ ಹೇಳ್ಬೋದು ರಚನಾ.
ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ನಂಜನಗೂಡಿನಲ್ಲಿ ವಿದ್ಯಾರ್ಥಿಗಳು ಕೆಲ ಕಾಲ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ರೈತ ಮುಖಂಡರು ಕೂಡ, ಅಂದ್ರೆ ರೈತ ಸಂಘಟನೆಗಳಿಂದಲೂ ಕೂಡ ಪ್ರತಿಭಟನೆ ನಡೆದಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದೀವಿ. ವಿದ್ಯಾರ್ಥಿಗಳು ಜೊತೆಗೆ ರೈತ ಮುಖಂಡರೆಲ್ಲರೂ ಕೂಡ ರಸ್ತೆಯನ್ನ ತಡೆದು ಕೆಲ ಕಾಲ ಸರ್ಕಾರದ ವಿರುದ್ಧ ಜೊತೆಗೆ ತಾಲೂಕು ಆಡಳಿತದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಂತರ ಏನು ತಹಶೀಲ್ದಾರ್ ಮಹೇಶ್ ಪಾಟೀಲ್ರಿಗೆ ಮನವಿ ಪತ್ರವನ್ನ ಸಲ್ಲಿಸ್ತಾರೆ. ಯಾವುದೇ ಕಾರಣಕ್ಕೂ ಬಾರ್ ತೆರೆಯಲು ಅವಕಾಶ ಮಾಡಿಕೊಡ್ಬಾರ್ದು, ಯಾವುದೇ ಕಾರಣಕ್ಕೂ ಅನುಮತಿ ಕೊಡಬಾರ್ದು ಅಂತ ಒಂದು ಮನವಿ ಪತ್ರವನ್ನ ಸಲ್ಲಿಸುವ ಮುಖಾಂತರ ತಹಶೀಲ್ದಾರಲ್ಲಿ ಮನವಿಯನ್ನ ಮಾಡ್ತಾರೆ.
ಪ್ರಧಾನ ಕಾರ್ಯದರ್ಶಿಗಳು, ಅಬಕಾರಿ ಇಲಾಖೆ, ಜಿಲ್ಲಾಧಿಕಾರಿಗಳು, ಆಯುಕ್ತರು, ಅಬಕಾರಿ ಇಲಾಖೆ ಇಷ್ಟಕ್ಕೂ ತಹಸೀಲ್ದಾರ್ ದಂಡಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನ ಸಂಘಟನೆಯವರು ಸಲ್ಲಿಸ್ತಾ ಇದ್ದೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದ ದೇರಮಳ್ಳಿ ಗೇಟ್ ಬಸವೇಶ್ವರ ವೃತ್ತದ ಬಳಿ ಬಾರ್ ತೆರೆಯಲು ಅನುಮತಿ ಕೇಳಿರುತ್ತಾರೆ. ಆದರೆ ಇಲ್ಲಿ ನಂಜನಗೂಡು ಪಟ್ಟಣದ ಪ್ರತಿಷ್ಠಿತ ಜೆ ಎಸ್ ಎಸ್ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಶ್ರೀ ಗುರುಮಲ್ಲೇಶ್ವರ ವಿದ್ಯಾಸಂಸ್ಥೆ, ಕಾರ್ಮೆಲ್ ವಿದ್ಯಾಸಂಸ್ಥೆಗಳಿದ್ದು ವಸತಿ ಪ್ರದೇಶವಾಗಿರುತ್ತದೆ. ಅಲ್ಲದೆ ಸುಮಾರು ಇನ್ನೂರೈವತ್ತು ಮೀಟರ್ ಅಂತರದಲ್ಲಿ ತಾಲೂಕು ಆಡಳಿತ ಭವನ ಸಹ ಇನ್ನು ಇರುತ್ತದೆ ಹಾಗೂ ಶರಣ ಸಂಗಮ ಮಠನ ಸಾಯಿಬಾಬಾ ದೇವಸ್ಥಾನವೂ ಇರುತ್ತದೆ. ಈ ಸ್ಥಳದಲ್ಲಿ ಯಾವಾಗಲೂ ಜನದಟ್ಟಣೆಯಿಂದ ಕೂಡಿದ್ದು ನಂಜನಗೂಡು, ಮೈಸೂರು, ಗುಂಡ್ಲುಪೇಟೆ ಹಾಗೂ ಉರಾ ಭಾಗದ ಸುಮಾರು ಇಪ್ಪತ್ತು ಹಳ್ಳಿಗಳಿಗೆ ಪ್ರಯಾಣಿಕರಿಗೆ ಹೋಗಲು ಬಸ್ ನಿಲ್ದಾಣವಾಗಿರುತ್ತದೆ. ಇದು ಸಂಪೂರ್ಣವಾಗಿ ಸಾರ್ವಜನಿಕ ಉಪಯುಕ್ತವಾದ ಸ್ಥಳವಾದ್ದರಿಂದ ಇಲ್ಲಿ ಬಾರ್ ತೆರೆಯಲು ಅನುಮತಿ ನೀಡಬಾರದು ಎಂದು ವಿದ್ಯಾರ್ಥಿ ಸಂಘಟನೆಗಳು, ವಿವಿಧ ಸಂಘಟನೆಗಳವರು ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕು ಪ್ರತಿಭಟನೆ ಮಾಡಿ ಬಾರ್.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾತನಾಡಲು ವೀರಶೈವ ಮುಖಂಡರಾದಂತ ಬಸವಣ್ಣ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗಾಗಲೇ ಏನು ಬಾರ್ ತೆಗಿಲಿಕ್ಕೆ ಅನುಮತಿಯನ್ನ ಕೊಡಬಾರದು ಅಂತ ನೀವು ಪ್ರತಿಭಟನೆಯನ್ನ ಮಾಡಿದ್ದೀರಾ, ಜೊತೆಗೆ ತಹಶೀಲ್ದಾರ್ಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದೀರಾ. ಸೊ ಏನ್ ಹೇಳಿದ್ರು ಸರ್ ತಹಶೀಲ್ದಾರ್, ಏನ್ ಭರವಸೆ ಕೊಟ್ಟಿದ್ದಾರೆ?
ಈಗ ನೋಡಿ ಮೇಡಮ್, ಕಳೆದ ಒಂದು ವರ್ಷಗಳಿಂದ ಈ ಬಾರ್ ಪ್ರಹಸನ ನಡೀತಾ ಇದೆ.
ಹ್ಮ್ ಹ್ಮ್
ಒಂದು ವರ್ಷಗಳಿಂದನೇ ಅದನ್ನ ಓಪನ್ ಮಾಡ್ತಾರೆ ಅಂತ ಸುಳಿವು ನಮ್ಗೆಲ್ಲ ಸಿಕ್ಕಿ, ಅಲ್ಲಿನ ದೇವಿರಮ್ಮನಹಳ್ಳಿ ಬಡಾವಣೆ ನಿವಾಸಿಗಳಿಗೆ ಸುಳಿವು ಸಿಕ್ಕಿ ಮುಖಂಡರುಗಳಾದಂತ ನಮ್ಗಳ ಗಮನಕ್ಕೆ ತಗೊಂಡ್ ಬಂದ್ರು.
ಹ್ಮ್ ಹ್ಮ್
ನಾವು ತಹಶೀಲ್ದಾರ್ಗೆ, ಸಂಬಂಧಪಟ್ಟ ಅಬಕಾರಿ ಇಲಾಖೆಗೆ, ಡಿ ಸಿ ಅವ್ರಿಗೆ ಎಲ್ಲರೂ ಕೂಡ ಮನವಿ ಪತ್ರವನ್ನ ಕೊಟ್ಟಿದ್ದೀವಿ.
ಹ್ಮ್
ಶಾಸಕರಿಗೂ ಕೂಡ ಕೊಟ್ಟಿದ್ದೀವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಕೂಡ ಖುದ್ದು ಭೇಟಿ ಮಾಡ್ಕೊಟ್ಟಿದ್ದೀವಿ.
ಹ್ಮ್
ಇಲ್ಲಿ ಕಾಲೇಜ್ ಇರೋದ್ರಿಂದ ತಾವು ಕೂಡ ಸಪೋರ್ಟ್ ಮಾಡ್ಬೇಕು ಬುದ್ಧಿ, ಇದಕ್ಕೆ ಸ್ವಲ್ಪ ಹೇಳ್ಬೇಕು ಅಂತ ಸುತ್ತೂರು ಶ್ರೀಗಳನ್ನು ಕೂಡ ಗಮನಕ್ಕೆ ತಂದಿದ್ದೀವಿ.
ಹ್ಮ್
ನಮ್ಗೆ ಶಾಸಕರನ್ನ ಭೇಟಿ ಮಾಡಿದಾಗ ಶಾಸಕರು ಸ್ಥಳವನ್ನ ಪರಿಶೀಲನೆ ಮಾಡಿ ಯಾವ ಕಾರಣಕ್ಕೂ ಕೂಡ ಅಲ್ಲಿ ಬಾರ್ ತೆಗಿಲಿಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತೇಳಿ ಅವರು ಕೂಡ ನಮ್ಮ ಪರವಾಗಿ, ಅಲ್ಲಿ ದೇವರಮಳಿ ಬಡಾವಣೆ ನಿವಾಸಿಗಳ ಪರವಾಗಿ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಇದು ಅದಕ್ಕೆ ಅಬಕಾರಿ ಡಿ ಸಿ ಅವರು ಬಂದು ಸ್ಥಳ ಪರಿಶೀಲನೆ ಮಾಡಿ ಅವರು ಕೂಡ ಯಾವ ರೀತಿ ರಿಪೋರ್ಟ್ ಹಾಕ್ರು ಅಂತಕ್ಕಂಥ ನಮ್ಗೆ ಮಾಹಿತಿ ಇಲ್ಲ.
ಹ್ಮ್.
ಕಳೆದ ಹದಿನೈದು ದಿನಗಳಿಂದ ನಮ್ಗೇನ್ ಮಾಹಿತಿ ಬರ್ತಾ ಇದೆ ಅಂತ ಹೇಳಿದ್ರೆ, ಸಾರ್ವಜನಿಕ ವಲಯದ ಚರ್ಚೆ ಏನು ಅಂತ ಹೇಳಿದ್ರೆ, ಬಾರ್ ಮುಂಭಾಗ ಓಪನ್ ಮಾಡಬೇಡಿ, ಹಿಂಭಾಗದಿಂದ ಓಪನ್ ಮಾಡ್ಕೊಂಡು ನೀವು ಬಾರನ್ನ ನಡೆಸಿ ಅಂತಕ್ಕಂಥದ್ರ ಬಗ್ಗೆ ಪರ್ಮಿಷನ್ ಕೊಟ್ಟಿದ್ದೀರಿ ಅಂತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಬರ್ತಾ ಇರ್ತಕ್ಕಂಥ ಮಾತು.
ಹ್ಮ್. ಹ್ಮ್. ಓಕೆ.
ಇದು ನಮಗೆ ಯಾವಾಗ ಚರ್ಚೆ ಆಗ್ತಾ ಇದೆ ಅಂತ ಅದನ್ನ ನಾವು ಪ್ರತಿಭಟನೆ ಮಾಡಿ ಅದನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿನ ಜೆ ಎಸ್ ಎಸ್ ಕಾಲೇಜಿನ ವಿದ್ಯಾರ್ಥಿಗಳು ನಿಮ್ಗೆ ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲಿ ಬಾರ್ ತೆರೆದ್ರೆ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಇವತ್ತು ಪ್ರತಿಭಟನೆ ಬಂದು ಭಾಗವಹಿಸಿ ಅವರು ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಈಗ ತಹಶೀಲ್ದಾರ್ ಏನ್ ಹೇಳಿದ್ರು, ನಾವೀಗ ಅದಕ್ಕೆ ಅನುಮತಿ ಕೊಡಲ್ಲ ಅಥವಾ ಅದು ಹಿಂದೆ ಬಾಗಿಲಿಂದ ಏನು ವ್ಯಾಪಾರ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅದನ್ನ ನಾವು ಸರಿಪಡಿಸ್ತೀವಿ ಅನ್ನೋ ಏನಾದ್ರು ಮಾತು ಹೇಳಿದ್ರ ಸರ್?
ನಾವು ಪ್ರತಿಭಟನೆ ಮಾಡಂತ ಸಂದರ್ಭದಲ್ಲಿ ಮನವಿಯನ್ನು ಸ್ವೀಕಾರ ಮಾಡ್ಲಿಕ್ಕೆ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರ್ ಅವರು ಇರ್ಲಿಲ್ಲ.
ಹ್ಮ್.
ತಹಸೀಲ್ದಾರ್ ಗ್ರೇ ಎರಡು ಇಲ್ಲಿ ಎರಡು ತಹಸೀಲ್ದಾರ್ ಎರಡು ಅವ್ರು ಬಂದು, ಮಹೇಶ್ ಅವ್ರು ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಮಾತನ್ನು ಹೇಳಿದರೆ ನಿಮ್ಮ ಪ್ರತಿಭಟನೆಯನ್ನ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದು ಇಲ್ಲಿ ನಿವಾಸಿಗಳ ಸಮಸ್ಯೆನ ಬಗೆಹರಿಸ್ತೀವಿ ಅಂತೇಳಿ ಪ್ರಾಮಿಸ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್. ಓಕೆ ಓಕೆ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ ಇಷ್ಟೊತ್ತು.
ನಾವು ನಿಮ್ಮ ಮಾಧ್ಯಮದ ಮುಖೇನವಾಗಿ ಸರ್ಕಾರದ ಗಮನಕ್ಕೆ ತರೋ ವಿಚಾರ ಏನು ಅಂತ ಹೇಳಿದ್ರೆ ಮೇಡಮ್, ಅಲ್ಲಿ ದೇವರಮ್ಮನಹಳ್ಳಿ ಮಠ, ದೇವರಮ್ಮನಹಳ್ಳಿ ಒಂದು ಶರಣ ಸಂಗಮ ಮಠ ಅಂತ ಹೇಳಿದೆ ಪಕ್ಕದಲ್ಲೇನೆ.
ಓಕೆ.
ಆ ವೃತ್ತಕ್ಕೆ ಬಸವೇಶ್ವರ ಸರ್ಕಲ್ ಅಂತ ಹೇಳಿ ಸರ್ಕಾರ ನಾಮಕರಣ ಮಾಡಿದೆ. ಸಾಯಿಬಾಬಾ ದೇವಸ್ಥಾನ ಇದೆ, ಜೆ ಎಸ್ ಎಸ್ ಕಾಲೇಜ್ ಇದೆ, ಕಾರ್ಮಲ್ ವಿದ್ಯಾಸಂಸ್ಥೆ ಇದೆ.
ಹ್ಮ್.
ಒಂದ್ ಐವತ್ ಮೀಟರ್ ದೂರದಲ್ಲಿ ಆಡಳಿತ ಕಚೇರಿ ಇದೆ, ತಾಲೂಕು ಆಫೀಸ್ ಇದೆ.
ಹ್ಮ್.
ಇಪ್ಪತ್ತು ಗ್ರಾಮಗಳಿಗೆ ಹೋಗ್ತಕ್ಕಂಥ ಜನಗಳು ಬಂದಲ್ಲಿ ನಿಂತ್ಕೊಳ್ತಾರೆ.
ಹ್ಮ್.
ಇದನ್ನ ತಮ್ಮ ಮಾಧ್ಯಮದ ಮುಖ್ಯವಾಗಿ ಸರ್ಕಾರ ಗಮನಕ್ಕೆ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಯಾವ ಕಾರಣಕ್ಕೂ ಕೂಡ ಅಲ್ಲಿ ಬಾರ್ಗೆ ಅನುಮತಿಯನ್ನು ಕೊಡಬಾರದು.
ಹ್ಮ್.
ನೀವು ಅದನ್ನ ರದ್ದು ಮಾಡಿ ಕೊಟ್ಟಿದ್ರೆ ಜನಾನುರಾಗಿ ಸರ್ಕಾರ ಅನ್ನೋದನ್ನ ಸಾಬೀತ್ ಮಾಡ್ಕೊಳ್ಳಿ ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೀನಿ.
ಹ್ಮ್. ಖಂಡಿತ ಖಂಡಿತ ಸರ್, ನಾವು ಕೂಡ ಇದನ್ನ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಇಷ್ಟೊತ್ತು ಮಾತಾಡಿದ್ದಕ್ಕೆ.
ನಮಸ್ಕಾರ.
ಇನ್ನು ಅಲ್ಲಿನ ರೈತ ಮುಖಂಡರು ಬಸವಣ್ಣ ಅವರು ಬರುವಂತದ್ದು ಅಲ್ಲಿ ಏನಿದೆ ಅಥವಾ ಯಾವ ಕಾರಣಕ್ಕೆ ಆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ ನೀವು, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಗ್ರೇಡ್ ಟು ತಹಶೀಲ್ದಾರ್ ಏನು ಮನವಿ ಪತ್ರವನ್ನ ಸ್ವೀಕರಿಸಿದ್ದಾರೆ, ಅವರು ಕೂಡ ಇದನ್ನ ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತ ಹೇಳಿದಾರಂತೆ. ಆದ್ರೆ ಅಲ್ಲಿ ಆ ವೃತ್ತದ ಅಕ್ಕಪಕ್ಕ ಏನಿದೆ ಅಂತ ಕೂಡ ಅವ್ರು ಹೇಳ್ತಾ ಇದ್ರು. ಟೆಂಪಲ್ಗಳಂದ್ರೆ ಸಾಯಿಬಾಬಾ ಟೆಂಪಲ್ ಇರ್ಬೋದು ಅಥವಾ ಕಾಲೇಜ್ಗಳಿರ್ಬೋದು, ಸ್ಕೂಲ್ಗಳಿರ್ಬೋದು, ಈ ರೀತಿಯಾಗಿ ಎಲ್ಲವೂ ಕೂಡ ಆ ವೃತ್ತದ ಅಕ್ಕಪಕ್ಕ ಇರೋದ್ರಿಂದ ಎಲ್ಲೋ ಒಂದು ಕಡೆ ಅಲ್ಲಿ ಬಾರ್ ತೆಗೆದ್ರೆ ದಿನನಿತ್ಯ ಸಾವಿರಾರು ಹೆಣ್ಮಕ್ಳು ಓಡಾಡುವಂತ ರಸ್ತೆ ಅದು. ಸೊ ವಿದ್ಯಾರ್ಥಿಗಳು ಓಡಾಡ್ತಾರೆ, ಎಲ್ಲೋ ಒಂದು ಕಡೆ ಅವ್ರುಗಳಿಗೂ ಕೂಡ ತೊಂದರೆಗಳಾಗುತ್ತೆ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ. ಸೊ ಆ ಕಾರಣದಿಂದಾಗಿ ಜೊತೆಗೆ ಈಗ ಕುಡಿ ಒಂದು ಬಾರನ್ನ ತೆಗೆದ್ರೆ ಆ ಕುಡಿದು ವಾಹನವನ್ನ ಚಾಲನೆ ಮಾಡುವಂತದ್ದು, ಅಪಘಾತಗಳು ಸಂಭವಿಸುವಂತದ್ದು, ಈ ರೀತಿಯಾಗಿ ಬಹಳಷ್ಟು ಘಟನೆಗಳು ಕೂಡ ನಡೀತವೆ. ಇದ್ಯಾವುದಕ್ಕೂ ಕೂಡ ಅವಕಾಶವನ್ನ ಮಾಡ್ಕೊಡ್ಬಾರ್ದು. ಆದ್ರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಬಾರ್ ತೆಗಿಲಿಕ್ಕೆ ಅನುಮತಿಯನ್ನ ಕೊಡಬಾರ್ದು ಅಂತ ಕೂಡ ವೀರಶೈವ ಬಯಸ್ತಿದ್ದಾರೆ.
ಇಲ್ಲಿ ನಂಜನಗೂಡು ಪಟ್ಟಣದ ಪ್ರತಿಷ್ಠಿತ ಜೆ ಎಸ್ ಎಸ್ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಶ್ರೀ ಗುರುಮಲ್ಲೇಶ್ವರ ವಿದ್ಯಾಸಂಸ್ಥೆ, ಕಾರ್ಮೆಲ್ ವಿದ್ಯಾಸಂಸ್ಥೆಗಳಿದ್ದು ವಸತಿ ಪ್ರದೇಶವಾಗಿರುತ್ತದೆ. ಅಲ್ಲದೆ ಸುಮಾರು ಇನ್ನೂರೈವತ್ತು ಮೀಟರ್ ಅಂತರದಲ್ಲಿ ತಾಲೂಕು ಆಡಳಿತ ಭವನ ಸಹ ಇನ್ನೂ ಇರುತ್ತದೆ ಹಾಗೂ ಶರಣ ಸಂಗಮ ಮಠನ ಸಾಯಿಬಾಬಾ ದೇವಸ್ಥಾನವೂ ಇರುತ್ತದೆ. ಈ ಸ್ಥಳದಲ್ಲಿ ಯಾವಾಗಲೂ ಜನದಟ್ಟಣೆಯಿಂದ ಕೂಡಿದ್ದು ನಂಜನಗೂಡು, ಮೈಸೂರು, ಗುಂಡ್ಲುಪೇಟೆ ಹಾಗೂ ಉರಾ ಭಾಗದ ಸುಮಾರು ಇಪ್ಪತ್ತು ಹಳ್ಳಿಗಳಿಗೆ ಪ್ರಯಾಣಿಕರಿಗೆ ಹೋಗಲು ಬಸ್ ನಿಲ್ದಾಣವಾಗಿರುತ್ತದೆ. ಇದು ಸಂಪೂರ್ಣವಾಗಿ ಸಾರ್ವಜನಿಕ ಉಪಯುಕ್ತವಾದ ಸ್ಥಳವಾದ್ದರಿಂದ ಇಲ್ಲಿ ಬಾರ್ ತೆರೆಯಲು ಅನುಮತಿ ನೀಡಬಾರದು ಎಂದು ವಿದ್ಯಾರ್ಥಿ ಸಂಘಟನೆಗಳು, ವಿವಿಧ ಸಂಘಟನೆಗಳವರು ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕು ಪ್ರತಿಭಟನೆ ಮಾಡಿ ಬಾರ್ ತೆರೆಯದಂತೆ ಆಗ್ರಹಿಸಿರುತ್ತೇವೆ. ಒಂದು ವೇಳೆ ಬಾರ್ ತೆರೆಯಲು ಅನುಮತಿ ನೀಡಿದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿ, ಸಾರ್ವಜನಿಕ ಹಿತದೃಷ್ಟಿಯಿಂದ, ವಿದ್ಯಾರ್ಥಿ ಹಿತದೃಷ್ಟಿಯಿಂದ ಬಾರ್ ತೆರೆಯಲು ಅನುಮತಿ ನೀಡಬಾರದೆಂದು ಕೋರಲಾಗಿದೆ. ಈ ಪ್ರತಿಭಟನೆಯ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ಪರವಾಗಿ ಗ್ರೇಡ್ ಟು ತಹಸೀಲ್ದಾರ್ ಅವರು ಆಗಮಿಸಿದ್ದಾರೆ. ಅವರ ಮುಖಾಂತರ ನಾವು ಇವತ್ತು ವಿದ್ಯಾರ್ಥಿಗಳ ಸಂಘಟನೆಯ ಅಧ್ಯಕ್ಷರು, ವಿವಿಧ ಸಂಘಟನೆಗಳು, ಕ್ರಾಂತಿಕಾರಿ ವೀರಶೈವ ಬಳಗದವರೆಲ್ಲರೂ ಸೇರಿ ಮನವಿ ಪತ್ರವನ್ನ ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು ಒಂದು ವಿಚಾರವಾಗಿ ಬಾರ್ನ ತೆರೆ ತೆರೀಬಾರ್ದು ಅಂತೇಳಿ ಜೆ ಎಸ್ ಎಸ್ ಕಾಲೇಜಿನ ವಿದ್ಯಾರ್ಥಿಗಳ ಸಂಘಟನೆಗಳು ಹಾಗೂ ರೈತ ಸಂಘಟನೆಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಕ್ರಾಂತಿಕಾರಿ ವೀರಶೈವ ಬಳಗದವರು ಬಳಗದವರು ಎಲ್ಲರೂ ಸೇರಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಸಂಬಂಧವಾಗಿ ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರ, ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳು ಅಬಕಾರಿ ಇಲಾಖೆ, ಜಿಲ್ಲಾಧಿಕಾರಿಗಳು, ಆಯುಕ್ತರು, ಅಬಕಾರಿ ಇಲಾಖೆ ಇಷ್ಟಕ್ಕೂ ತಹಸೀಲ್ದಾರ್ ದಂಡಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನ ಸಂಘಟನೆಯವರು ಸಲ್ಲಿಸ್ತಾ ಇದ್ದೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದ ದೇರಮಳ್ಳಿ ಗೇಟ್ ಬಸವೇಶ್ವರ ವೃತ್ತದ ಬಳಿ ಬಾರ್ ತೆರೆಯಲು ಅನುಮತಿ ಕೇಳಿರುತ್ತಾರೆ. ಆದರೆ ಇಲ್ಲಿ ನಂಜನಗೂಡು ಪಟ್ಟಣದ ಪ್ರತಿಷ್ಠಿತ ಜೆ ಎಸ್ ಎಸ್ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಶ್ರೀ ಗುರುಮಲ್ಲೇಶ್ವರ ವಿದ್ಯಾಸಂಸ್ಥೆ, ಕಾರ್ಮೆಲ್ ವಿದ್ಯಾಸಂಸ್ಥೆಗಳಿದ್ದು ವಸತಿ ಪ್ರದೇಶವಾಗಿರುತ್ತದೆ. ಅಲ್ಲದೆ ಸುಮಾರು ಇನ್ನೂರೈವತ್ತು ಮೀಟರ್ ಅಂತರ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ವೀರಶೈವ ಮುಖಂಡರಾದಂತ ಕೆಂಪಣ್ಣ ಜೊತೆಗೆ ಸ್ಥಳೀಯ ನಿವಾಸಿ ಕೂಡ ಹೌದು. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗಾಗ್ಲೇ ಬಾರ್ಗ್ ಅನುಮತಿ ಕೊಡಬಾರ್ದು ಅಂತ ಇವತ್ತು ಬಹಳಷ್ಟು ಪ್ರತಿಭಟನೆಯನ್ನ ಮಾಡಿದ್ದೀರಾ. ತಹಶೀಲ್ದಾರ್ ಅಂದ್ರೆ ಗ್ರೇಟ್ ಟು ತಹಶೀಲ್ದಾರ್ ಬಂದು ಇವತ್ತು ನಿಮ್ಮ ಹತ್ರ ಮನವಿ ಪತ್ರವನ್ನು ಕೂಡ ಸ್ವೀಕರಿಸಿದ್ದಾರೆ. ಸೊ ಏನ್ ಹೇಳಿದ್ರು ಸರ್?
ನಾವು ಆ, ವಾಲ್ಮೀಕಿ ಜಯಂತಿ ದಿನ ಡಿ ಸಿ ಅವರು ಇಲ್ಲಿಗೆ ಭೇಟಿ ಕೊಟ್ಟಿದ್ರು ನಂಜನಗೂಡು ಬಿಲ್ಡಿಂಗ್ ಹತ್ರ.
ಹ್ಮ್
ನಾವು ಅನುಮತಿ ಕೊಡಬೇಡಿ, ಇಲ್ಲಿ ಸಾರ್ವಜನಿಕ ಸ್ಥಳ ಇದೆ, ವಸತಿ ಪ್ರದೇಶ ಇದೆ, ಮತ್ತೆ ಪ್ರತಿಷ್ಠಿತ ಜೆ ಎಸ್ ಎಸ್ ವಿದ್ಯಾಸಂಸ್ಥೆಯ ಕಾಲೇಜುಗಳಿದೆ, ಗುರುಮಲ್ಲೇಶ್ವರ ವಿದ್ಯಾಸಂಸ್ಥೆ ಇಲ್ಲೇ ಇದೆ, ಅದು ಹೈಸ್ಕೂಲ್ ಮತ್ತೆ ಚಿಕ್ಕ ಮಕ್ಕಳದು ನರ್ಸರಿ ಪಿ ಪ್ರೀ ಕೆ ಜಿಯಿಂದ ಅಲ್ಲೂ ಸ್ಕೂಲ್ ಇದೆ ಅಲ್ಲಿ, ಮತ್ತೆ ಕಾರ್ಮೆಲ್ ಇದೆ, ಕಾರ್ಮೆಲ್ ಸ್ಕೂಲು.
ಹ್ಮ್ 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 ಹ್ಮ್
ಇನ್ನೂ ಒಂದು ಮುನ್ನೂರು ಮೀಟರ್ ಹತ್ರದಲ್ಲಿ ಸರ್ಕಾರಿ ಆಡಳಿತ ಭವನ ಇದೆ, ತಾಲೂಕು ಆಡಳಿತ ಭವನ. ಮತ್ತೆ ಇಲ್ಲಿ ಶರಣ ಸಂಗಮ ಮಠ, ಸಾಯಿಬಾಬಾ ಟೆಂಪಲ್ಸ್ ಎಲ್ಲ ಇರೋದ್ರಿಂದ, ಮತ್ತೆ ಇಲ್ಲಿ ದಿನನಿತ್ಯ ಈ ಬಸವೇಶ್ವರ ವೃತ್ತ ಏನಿದೆ, ದೇವರಮಳೆ ಗೇಟ್ ಬಸವೇಶ್ವರ ವೃತ್ತ, ಅಲ್ಲಿಂದ ಮೈಸೂರಿಗೆ ಹೋಗೋರು, ಗುಂಡ್ಲುಪೇಟೆಗೆ ಹೋಗ್ತಕ್ಕಂಥವ್ರು, ಕೋಟೆ ಕಡೆ ಹೋಗ್ತಕ್ಕಂಥವ್ರು ಎಲ್ಲ ಬಸ್ ನಿಲ್ದಾಣ ತುಂಬಾ ಇದು ಅಲ್ಲೇ ಸಾರ್ವಜನಿಕರು ನಿಂತ್ಕೊಳ್ತಕ್ಕಂಥ ಪ್ರದೇಶ.
ಹ್ಮ್ ಹ್ಮ್ ಹ್ಮ್
ಹ್ಮ್ ದೃಷ್ಟಿಯಿಂದ ಕೊಡಬೇಡಿ ಅಂತಂತೇಳಿ ನಮ್ಮ ಮನವಿಯನ್ನ ನಾವು ಮಾಡಿದ್ದೀವಿ.
ಹ್ಮ್
ಈಗಾಗಲೇ ಇದೇ ರೀತಿಯಾಗಿ ಹುಲ್ಲಳ್ಳಿ ಸರ್ಕಲ್ ಅಲ್ಲಿ ಪ್ರತಿನಿತ್ಯ ಈ ಆರಕ್ಷಕ ಆರಕ್ಷಕ ಸಿಬ್ಬಂದಿಯವರು ಅಲ್ಲಿ ಕುಡ್ಕೊಂಡು ತೂರಾಡ್ತಕ್ಕಂಥದ್ದು ಮಾಡೋದು ನೋಡಿರೋದನ್ನ ಸಾಕಷ್ಟು ನಾವು ಕಣ್ಣಾರೆ ನೋಡಿದೀವಿ.
ಹ್ಮ್
ಅದೇ ರೀತಿ ಇಲ್ಲೂ ಆಗಬಾರ್ದು. ಮತ್ತೆ ಇಲ್ಲಿ ವಸತಿ ಪ್ರದೇಶ ವಸತಿ ಪ್ರದೇಶ ಇರೋದ್ರಿಂದ ಎಲ್ಲ ಹೆಣ್ಮಕ್ಳಿಗೆ ಮತ್ತೆ ಹೆಂಗಸರಿಗೆ ತುಂಬಾ ತೊಂದರೆ ಆಗುತ್ತೆ, ಮಹಿಳೆಯರಿಗೆ ಅಂತ ಹೇಳ್ತಕ್ಕಂಥದ್ದು ಇದು. ಮತ್ತೆ ಈ ಕಾಲೇಜ್ ಹೆಣ್ಮಕ್ಳು ಸುಮಾರು ಏಳ್ನೂರು ಹೆಣ್ಮಕ್ಳು ಬರ್ತಾ ಇದೆ ಜೆ ಎಸ್ ಎಸ್ ಕಾಲೇಜ್ಗೆ, ಅವಕ್ಕೆಲ್ಲ ತೊಂದರೆ ಆಗ್ತಾ ಇದೆ. ಮತ್ತೆ ಊರಾ ಭಾಗಕ್ಕೆ ಹೋಗ್ಬೇಕಾದ್ರೆ ಬಾರ್ ಎಲ್ಲಿ ಕೊಡ್ಬೇಕು ಅನ್ಕೊಂಡಿದ್ದಾರೆ, ಅಲ್ಲೇ ಬಸ್ ನಿಂತ್ಕೊಳ್ಳೋದು, ಬಸ್ ಹತ್ತಿಸ್ಕೊಳ್ಳೋಕೆ ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ.
ಓಕೆ ಓಕೆ ಸರ್.
ಹಾ ಕೊಡಬಾರ್ದು ಅಂತಂತ ನಾವು ಮುಖಾಂತರ ಮಾನ್ಯ ಅಬಕಾರಿ ಆಯುಕ್ತರಿಗೆ ಮತ್ತೆ ಅಬಕಾರಿ ಆ ಇವ್ರಿಗೆ ಮೈಸೂರು ಆಯುಕ್ತರಿಗೆ ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಎಕ್ಸೈಜು ಮತ್ತೆ ಸರ್ಕಾರದ ಕಾರ್ಯದರ್ಶಿಗಳು, ಜಿಲ್ಲಾಧಿಕಾರಿಗಳು.
ಹಾ, ಹ್ಮ್ ಇದನ್ನ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಸರ್. ಧನ್ಯವಾದ ಇಷ್ಟೊತ್ತು ಈಡನ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you madam, thank you.
ಇನ್ನು ಅಲ್ಲಿನ ರೈತ ಮುಖಂಡರು ಕೂಡ ಹೇಳ್ತಾ ಇರುವಂತದ್ದು ಯಾವ ಕಾರಣಕ್ಕೂ ಬಾರ್ ಕೊಡಬಾರ್ದು, ಯಾಕೆಂದ್ರೆ ಸುತ್ತಮುತ್ತ ಈಗಾಗ್ಲೇ ನಾನು ಹೇಳಿದೀನಿ ಏನೆಲ್ಲ ಇದೆ, ಕಾಲೇಜ್ ಇರ್ಬೋದು ಅಥವಾ ಪ್ರತಿಷ್ಠಿತ ವೃತ್ತ ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಅವಕಾಶವನ್ನ ಕೊಡಬಾರ್ದು ಅನ್ನೋ ಒಂದು ಮಾತನ್ನ ಕೂಡ ಅಲ್ಲಿನ ರೈತ ಮುಖಂಡರು ಹೇಳಿದ್ದಾರೆ. ಜೊತೆಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ನೋಡೋಣ ಸರ್ಕಾರ ಯಾವ ನಿರ್ಧಾರಕ್ಕೆ ಬರುತ್ತೆ ಈ ಬಾರ್ ವಿಚಾರದಲ್ಲಿ ಅಂತ.
ಎಲ್ಲರೂ ಸೇರಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಸಂಬಂಧವಾಗಿ ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರ, ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳು ಅಬಕಾರಿ ಇಲಾಖೆ, ಜಿಲ್ಲಾಧಿಕಾರಿಗಳು, ಆಯುಕ್ತರು ಅಬಕಾರಿ ಇಲಾಖೆ, ಇಷ್ಟಕ್ಕೂ ತಹಸೀಲ್ದಾರ್ ದಂಡಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನ ಸಂಘಟನೆಯವರು ಸಲ್ಲಿಸ್ತಾ ಇದ್ದೇವೆ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದ ದೇರಮಳ್ಳಿ ಗೇಟ್ ಬಸವೇಶ್ವರ ವೃತ್ತದ ಬಳಿ ಬಾರ್ ತೆರೆಯಲು ಅನುಮತಿ ಕೇಳಿರುತ್ತಾರೆ. ಆದರೆ ಇಲ್ಲಿ ನಂಜನಗೂಡು ಪಟ್ಟಣದ ಪ್ರತಿಷ್ಠಿತ ಜೆ ಎಸ್ ಎಸ್ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಶ್ರೀ ಗುರುಮಲ್ಲೇಶ್ವರ ವಿದ್ಯಾಸಂಸ್ಥೆ, ಕಾರ್ಮೆಲ್ ವಿದ್ಯಾಸಂಸ್ಥೆಗಳಿದ್ದು ವಸತಿ ಪ್ರದೇಶವಾಗಿರುತ್ತದೆ. ಅಲ್ಲದೆ ಸುಮಾರು ಇನ್ನೂರೈವತ್ತು ಮೀಟರ್ ಅಂತರದಲ್ಲಿ ತಾಲೂಕು ಆಡಳಿತ ಭವನ ಸಹ ಇನ್ನು ಇರುತ್ತದೆ ಹಾಗೂ ಶರಣ ಸಂಗಮ ಮಠನ ಸಾಯಿಬಾಬಾ ದೇವಸ್ಥಾನವೂ ಇರುತ್ತದೆ. ಈ ಸ್ಥಳದಲ್ಲಿ ಯಾವಾಗಲೂ ಜನದಟ್ಟಣೆಯಿಂದ ಕೂಡಿದ್ದು ನಂಜನಗೂಡು, ಮೈಸೂರು, ಗುಂಡ್ಲುಪೇಟೆ ಹಾಗೂ ಉರಾ ಭಾಗದ ಸುಮಾರು ಇಪ್ಪತ್ತು ಹಳ್ಳಿಗಳಿಗೆ ಪ್ರಯಾಣಿಕರಿಗೆ ಹೋಗಲು ಬಸ್ ನಿಲ್ದಾಣವಾಗಿರುತ್ತದೆ. ಇದು ಸಂಪೂರ್ಣವಾಗಿ ಸಾರ್ವಜನಿಕ ಉಪಯುಕ್ತವಾದ ಸ್ಥಳವಾದ್ದರಿಂದ ಇಲ್ಲಿ ಬಾರ್ ತೆರೆಯಲು ಅನುಮತಿ ನೀಡಬಾರದು ಎಂದು ವಿದ್ಯಾರ್ಥಿ ಸಂಘಟನೆಗಳು, ವಿವಿಧ ಸಂಘಟನೆಗಳವರು ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕು ಪ್ರತಿಭಟನೆ ಮಾಡಿ ಬಾರ್ ತೆರೆಯದಂತೆ ಆಗ್ರಹಿಸಿರುತ್ತೇವೆ. ಒಂದು ವೇಳೆ ಬಾರ್ ತೆರೆಯಲು ಅನುಮತಿ ನೀಡಿದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿ, ಸಾರ್ವಜನಿಕ ಹಿತದೃಷ್ಟಿಯಿಂದ, ವಿದ್ಯಾರ್ಥಿ ಹಿತದೃಷ್ಟಿಯಿಂದ ಬಾರ್ ತೆರೆಯಲು ಅನುಮತಿ ನೀಡಬಾರದೆಂದು ಕೋರಲಾಗಿದೆ. ಈ ಪ್ರತಿಭಟನೆಯ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ಪರವಾಗಿ ಗ್ರೇಡ್ ಟು ತಹಸೀಲ್ದಾರ್ ಅವರು ಆಗಮಿಸಿದ್ದಾರೆ. ಅವರ ಮುಖಾಂತರ ನಾವು ಇವತ್ತು ವಿದ್ಯಾರ್ಥಿಗಳ ಸಂಘಟನೆಯ ಅಧ್ಯಕ್ಷರು, ವಿವಿಧ ಸಂಘಟನೆಗಳು, ಕ್ರಾಂತಿಕಾರಿ ವೀರಶೈವ ಬಳಗದವರೆಲ್ಲರೂ ಸೇರಿ ಮನವಿ ಪತ್ರವನ್ನ ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು.
ನಂಜನಗೂಡಿನ ಹೃದಯ ಭಾಗದಲ್ಲಿರ್ತಕ್ಕಂಥ ದೇವಿರಮ್ಮನಹಳ್ಳಿ ಸರ್ಕಲ್ ಅಂದ್ರೆ ಬಸವೇಶ್ವರ ವೃತ್ತ ಅಂತ ನಾವೇನಿವತ್ತು ನಾಮಕರಣ ಆಗಿ ಒಂದ್ ರೀತಿ ಆರಾಧ್ಯ ದೈವರು ಎಲ್ಲೂ ಕೂಡ ಸುತ್ತಮುತ್ತ ಇರ್ತಕ್ಕಂಥ ಈ ಪ್ರದೇಶ, ಪಕ್ಕದಲ್ಲಿ ಪವಿತ್ರವಾದಂತಹ ಶರಣ ಸಂಗಮ ಮಠ, ಅದ್ರ ಪಕ್ಕದಲ್ಲಿ ಕಾಲೇಜು, ವಿದ್ಯಾರ್ಥಿಗಳು ಓಡಾಡ್ತಕ್ಕಂಥ ಜಾಗ ಕಾಲೇಜ್ ಇದೆ, ಸಾಯಿಬಾಬಾ ದೇವಸ್ಥಾನ ಇದೆ, ಸುತ್ತಮುತ್ತ ನಿವಾಸಿಗಳಿದ್ದಾರೆ. ಅತಿ ಹೆಚ್ಚು ಜನ ವಾಸ ಮಾಡ್ತಕ್ಕಂಥ ಹೃದಯ ಪ್ರದೇಶದಲ್ಲಿ ಇವತ್ತು ಸೂಕ್ಷ್ಮ ಸಂಗತಿ, ನರಸೀಪುರದಿಂದ ನಂಜನಗೂಡಿಗೆ ಬಾರ್ ಶಿಫ್ಟ್ ಆಗ್ತಾ ಇದೆ. ಇದು ಉದ್ದೇಶಪೂರ್ವಕವಾಗಿ ಎಲ್ಲ ಒಂದು ಅಸ್ಮಿತೆಯನ್ನ ಕೆಣ್ಕಂತ ಪ್ರಯತ್ನವನ್ನ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ ಅಂತೇಳಿ ನನ್ನ ಗಂಭೀರವಾದಂತಹ ಆರೋಪ. ಈಗಾಗಲೇ ಹಲವಾರು ಹೋರಾಟಗಳನ್ನ ನಾವು ಗಮನಕ್ಕೆ ತಂದಿದ್ರು ಸಹ ನಮ್ಗಿರ್ತಕ್ಕಂಥ ಮಾಹಿತಿ ಏನು ಅಂತಂದ್ರೆ ಎಲ್ಲವನ್ನು ಕೂಡ ವೈಲೇಷನ್ ಮಾಡಿ ಅವ್ರಿಗೆ ಅನುಮತಿಯನ್ನ ಕೊಡ್ತಕ್ಕಂಥ ಕೆಲಸದಲ್ಲಿ ಸರ್ಕಾರ ತಲ್ಲೀನ ಆಗಿದೆ ಅಂತಕ್ಕಂಥದ್ದು ನಮ್ಮ ನಮ್ಗಿರ್ತಕ್ಕಂಥ ಮಾಹಿತಿ. ದಯಮಾಡಿ ಮಾನ್ಯ ಶಾಸಕರ ಗಮನಕ್ಕೂ ಕೂಡ ತಂದಾಗಿದೆ, ಜಿಲ್ಲಾ ಉಸ್ತುವಾರಿಗಳ ಗಮನಕ್ಕೂ ಕೂಡ ತಂದಾಗಿದೆ. ಅವರಿಬ್ಬರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಬಸವೇಶ್ವರ ಸರ್ಕಲ್ ಹತ್ರ ಏನ್ ಬಾರ್ ಪರ್ಮಿಷನ್ ಹಾಕಿದ್ರೆ ಪರ್ಮಿಷನ್ ಕೊಡೋದಿಲ್ಲ, ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡ್ತೀವಿ ಅಂತೇಳಿ ಅವ್ರು ನಮ್ಗೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಮೀರಿ ಎಲ್ಲ ಒಂದ್ ಕಡೆ ಅಧಿಕಾರಿ ವರ್ಗದವ್ರು ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ, ಅನುಮತಿ ಸಿಕ್ಕಿದೆ ಅಂತಕ್ಕಂಥ ಮಾಹಿತಿ ನಮ್ಗೆ ಸಿಗ್ತಾ ಇದೆ. ಹಾಗೇನಾದ್ರು ಆಗಿದ್ರೆ ಇದು ಜಸ್ಟ್ ಸಾಂಕೇತಿಕವಾದ ಪ್ರತಿಭಟನೆ, ಇದು ಬರೀ ಸಾಂಕೇತಿಕವಾದಂತ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಈ ಪ್ರತಿಭಟನೆಯನ್ನ ಅಹೋರಾತ್ರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದ್ರ ಮುಖೇನವಾಗಿ ನಾವು ಪ್ರತಿಭಟನೆ ವ್ಯಕ್ತಪಡಿಸಬೇಕಾಗಿದೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಅರ್ಥ ಮಾಡ್ಕೋಬೇಕು, ಜನರ ಭಾವನೆಗಳಿಗೆ ನೀವು ಬೆಲೆ ಕೊಡ್ಬೇಕು, ಸಾಕು. ನೀವು ಈ ಕುಡಿತದ ಲೈಸೆನ್ಸ್ಗಳಿಗೆ ಮತ್ತೆ ಬಾರ್ಗಳಿಗೆ ಏನ್ ಲೈಸೆನ್ಸ್ ಅನ್ನ ಕೊಡ್ತಾ ಇದ್ದೀರಿ? ಲೈಬ್ರರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರೆ ಲೈಬ್ರರಿಗಳು ಕೊಡಿ ಸ್ವಾಮಿ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ? ತಪ್ಪು. ನೀವು ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಸರ್ಕಾರ ನಡೆಸ್ತೀವಿ ಅಂತ ಹೇಳ್ತೀರಾ. ಬಾರ್ಗಳಿಗೆ ಸುತ್ತಮುತ್ತ ದೇವಸ್ಥಾನಗಳು, ಕಾಲೇಜ್ ಇರ್ತಕ್ಕಂಥ ಜಾಗಕ್ಕೆ ನೀವು ಎಲ್ಲ ಒಂದ್ ಕಡೆ ಬಾರನ್ನ ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ನೈತಿಕ ದಿವಾಳಿತನವನ್ನ ತೋರಿಸುತ್ತೆ ಅಂತ ಹೇಳಿ ನಿಮ್ಮನ್ನ ಉಗ್ರವಾಗಿ ನಾನು ಖಂಡಿಸ್ತೇನೆ. ಯಾವುದೇ ಕಾರಣಕ್ಕೂ ಕೂಡ ಬಾರ್ಗೆ ಅನುಮತಿ ಕೊಡಬಾರ್ದು. ಇದು ಖಂಡಿತ ಮುಂದುವರೆದಿದ್ದೇ ಆದ್ರೆ ಉಗ್ರವಾದ ಪ್ರತಿಭಟನೆಯನ್ನ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಇಲ್ಲಿ ನಿವಾಸಿಗಳು ಸೇರಿ ಪ್ರತಿಭಟನೆ ಹಮ್ಮಿಕೋಬೇಕಾಗಿದೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಕಾಲೇಜು ದೇರಮನೆಗೆ ಪುಟ್ಟ ಕಾಂಪ್ಲೆಕ್ಸ್ ಅಲ್ಲಿ ಬಾರನ್ನು ಓಪನ್ ಮಾಡ್ತಿದ್ದು. ಈ ಬಾರ್ ಓಪನ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಕಾಲೇಜ್ಗೆ ಹೋಗಲು, ಸಾರ್ವಜನಿಕರಿಗೆ ಓಡಾಡಲು ತೊಂದರೆ ಆಗುತ್ತದೆ. ಈ ಬಾರನ್ನು ನಿಲ್ಲಿಸಬೇಕಾಗಿ ಕೇಳ್ಕೊತೀವಿ ನಾವು. ಇಲ್ಲಿ ಇದೇ ಇಪ್ಪತ್ತೈದು ಮೂವತ್ತು ಹಳ್ಳಿಗಳಿಗೆ ಸಂಪರ್ಕ ಕೆಲಸ, ಬಸ್ ಜನ ಮತ್ತೆ ವಿದ್ಯಾರ್ಥಿಗಳು ಹೋಗೋ ಬರೋ ಇಲ್ಲೇ ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ, ಹೋಟೆಲ್ ಹೋಟೆಲ್ ಇದೆ, ಮತ್ತೆ ಮಕ್ಕಳಿಗೆ ಮಂಟಪ ಇದೆ. ಅದರಿಂದ ಈ ಬಾರ್ನ ತಡಿಬೇಕಾಗಿ ನಾವು ಕೇಳ್ಕೊತಾ ಇದೀವಿ.
ಅಧ್ಯಕ್ಷರಾದ ರಾಜೇಂದ್ರ ಮಾತಾಡ್ತಿರೋದು. ಇಲ್ಲಿ ಪುಟ್ಟಯ್ಯಮ್ಮ ಮತ್ತು ಸೋಮಣ್ಣ ಕಾಂಪ್ಲೆಕ್ಸ್ ಅಲ್ಲಿ ಬಾರ್ ತೆರೀತಾರೆ ಅಂತ ವಿಷಯ ಗೊತ್ತಾಯ್ತು ನಮ್ಗೆ. ಹಾಗೆ ಇಲ್ಲಿ ನಮ್ಗೆ ಪಕ್ಕದಲ್ಲಿ ಚೌಟ್ರಿ ಇದೆ, ಪುನಃ ಇಲ್ಲಿ ಕಾಲೇಜ್ ಇದೆ, ಸ್ಕೂಲ್ ಇದೆ, ಗುರುಮಂಡೇಶ್ವರ ಸ್ಕೂಲ್ ಇದೆ, ಹಾಸ್ಟೆಲ್ಗಳಿದಾವೆ, ಹೆಣ್ಮಕ್ಳು ಹೋಗೋ ಇದಿದೆ, ಆಮೇಲೆ ಕಾರ್ಮಲ್ ಇದೆ, ಆಮೇಲೆ ಚೌಟ್ರಿ ಇದೆ, ಆಮೇಲೆ ಪಕ್ಕದಲ್ಲಿ ಬ್ಯಾಂಕ್ ಇದೆ, ಹೋಟೆಲ್ ಇದೆ, ಆಟೋ ಸ್ಟ್ಯಾಂಡ್ ಇದೆ.
ಎಲ್ಲಕ್ಕೂ ಐದವ
ಆಮೇಲೆ ನಾವು ನಮ್ಮ ಸ್ಟೂಡೆಂಟ್ಗಳು ಇಲ್ಲೇ ನಡ್ಕೋಬೇಕು, ಇಲ್ಲೇ ಬಸ್ ನಿಲ್ಸೋದು. ಆಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತ ಊರುಗಳನ್ನ ಊರು ತಿರುಗಾಡಂತ ಜಾಗ ಇದು. ದಯವಿಟ್ಟು ಇಲ್ಲಿ ಬಾರ್ ಬೇಡಿ, ಮದ್ಯದ ಅಂಗಡಿ ಬೇಡಿ. ಇನ್ನು ಹೆಚ್ಚಾಗಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಇದನ್ನ ತಡಿತೀವಿ.
ಜಿಲ್ಲಾಧಿಕಾರಿಗಳ ಕಚೇರಿ
ಜಿಲ್ಲಾಧಿಕಾರಿಗಳು ಮನವಿ ಇದು, ದಯವಿಟ್ಟು
ಅಲ್ಲಿ ಅಹೋರಾತ್ರಿ ಧರಣಿ ಮಾಡ್ತೀವಿ.
ಇಲ್ಲ ಅಲ್ಲಿ ಧರಣಿಯನ್ನು ಕುಂತ್ಕೋಬೇಕಾಗುತ್ತೆ. ದಯವಿಟ್ಟು ಬಾರ್ ಬೇಡಿ ಅಂತ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಾನು ಕೇಳ್ಕೊತಿದ್ದೀನಿ, ದಯವಿಟ್ಟು ಕೇಳ್ಕೊತಿದ್ದೀನಿ.
ಇರುವ ದೇರಮಳ್ಳಿ ಬಸವೇಶ್ವರ ವೃತ್ತದಲ್ಲಿ ಪುಟ್ಟತಾಯಮ್ಮ ಸೋಮಣ್ಣ ಕಾಂಪ್ಲೆಕ್ಸ್ ನಲ್ಲಿ ಬೇರೆ ಕಡೆಯಿಂದ ಇಲ್ಲಿಗೆ ಬಾರನ್ನ ಸ್ಥಳಾಂತರ ಮಾಡ್ತಕ್ಕಂಥದ್ದನ್ನ ವಿರೋಧಿಸಿ ಇವತ್ತು ನಂಜನಗೂಡು ಜೆ ಎಸ್ ಎಸ್ ಕಾಲೇಜಿನ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಸಂಘಟನೆಯವರು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂತಹ ರಾಜೇಂದ್ರ ಅವರು, ಇನ್ನು ಅವರು ಪದವಿ ಕಾಲೇಜಿನ ವಿದ್ಯಾರ್ಥಿ ಸಂಘದ ಮಹಾದೇವ್ ಕುಮಾರ್ ಅವರು, ನಮ್ಮ ರೈತ ಸಂಘದ ಎಲ್ಲ ಸಂಘಟನೆಯವರು, ಕ್ರಾಂತಿಕಾರಿ ವೀರಶೈವ ಬಳಗದವರು ಎಲ್ಲರೂ ಸಹ ಇವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಹಾಗೂ ದೇರಮಳ್ಳಿ ಗ್ರಾಮದ ಎಲ್ಲ ಬಡಾವಣೆಯ ನಿವಾಸಿಗಳು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡು ಈ ಭಾಗದಲ್ಲಿ ಬಾರನ್ನ ತೆರೆಯೋದು ಬೇಡ, ಗುಂಡ್ಲುಪೇಟೆ, ಮೈಸೂರು ಮತ್ತು ಉರಾ ಭಾಗಕ್ಕೆ ಹೋಗ್ತಕ್ಕಂಥದ್ದು ಮತ್ತೆ ನಂಜನಗೂಡು ಪಟ್ಟಣಕ್ಕೆ ಹೋಗ್ತಕ್ಕಂಥ ಎಲ್ಲಾ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಈ ಭಾಗದಲ್ಲಿ ಬಾರನ್ನ ತೆರೆದ್ರೆ ಆ ಅಸಹ್ಯವಾಗಿ ಇರ್ತಕ್ಕಂಥ ವಾತಾವರಣ ಸಾರ್ವಜನಿಕವಾಗಿ ಉಂಟಾಗುತ್ತೆ ಅಂತ ಹೇಳಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಸಂಘಟನೆಯನ್ನು ಸಹ ಅವರು ಕೋರಿದ್ರು. ಆ ದೃಷ್ಟಿಯಿಂದ ಇವತ್ತೆಲ್ಲ ಬೆಂಬಲವನ್ನ ನೀಡಿ ಈ ಭಾಗದಲ್ಲಿ ಬಾರನ್ನ ತೆರೆಯೋದು ಬೇಡ ಅಂತೇಳಿ ನಾವು ಮನವಿಯನ್ನ ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ, ಅಬಕಾರಿ ಮಂತ್ರಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ, ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತೇವೆ. ವಿಚಾರವಾಗಿ ಬಾರ್ನ ತೆರೆ ತೆರೀಬಾರ್ದು ಅಂತೇಳಿ ಜೆ ಎಸ್ ಎಸ್ ಕಾಲೇಜಿನ ವಿದ್ಯಾರ್ಥಿಗಳ ಸಂಘಟನೆಗಳು ಹಾಗೂ ರೈತ ಸಂಘಟನೆಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಕ್ರಾಂತಿಕಾರಿ ವೀರಶೈವ ಬಳಗದವರು ಬಳಗದವರು ಎಲ್ಲರೂ ಸೇರಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಸಂಬಂಧವಾಗಿ ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರ, ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳು ಅಬಕಾರಿ ಇಲಾಖೆ, ಜಿಲ್ಲಾಧಿಕಾರಿಗಳು, ಆಯುಕ್ತರು, ಅಬಕಾರಿ ಇಲಾಖೆ ಇಷ್ಟಕ್ಕೂ ತಹಸೀಲ್ದಾರ್ ದಂಡಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನ ಸಂಘಟನೆಯವರು ಸಲ್ಲಿಸ್ತಾ ಇದ್ದೇವೆ.